ಹರಿ ಓಂ ಬಂಧುಗಳೇ, ನಮಸ್ಕಾರ. ನಾನು ನಿಮ್ಮ Mukundan Guruji, YouTube channel life three sixty. ಈ ಯೂಟ್ಯೂಬ್ ಚಾನಲಿನ ಉದ್ದೇಶ ಸುಖಪ್ರಾಪ್ತಿ ದುಃಖ ನಿವೃತ್ತಿ. ನಿಮಗೆಲ್ಲ ಒಂದು ಪ್ರಶ್ನೆ ಬರ್ಬೋದು ಮನಸ್ಸಿನಲ್ಲಿ, ಗುರುಗಳು ಪ್ರತಿ ಬಾರಿಯೂ ಸುಖಪ್ರಾಪ್ತಿ ದುಃಖ ನಿವೃತ್ತಿ ಅಂತ ಈ ಪದವನ್ನ ಹೇಳ್ತಾ ಇರ್ತಾರಲ್ಲ, ಪದೇ ಪದೇ ಪ್ರತಿಯೊಂದು ವಿಡಿಯೋದಲ್ಲೂ ಇದು ಹೇಳೋ ಅವಶ್ಯಕತೆ ಇದೆಯಾ ಅಂತ. ಖಂಡಿತ ಇದು ಹೇಳೋ ಅವಶ್ಯಕತೆ ಇದೆ. ಯಾಕಂದ್ರೆ ನಾವು ಯಾವುದೇ ಕೆಲಸ ಮಾಡಬೇಕಾದ್ರೂ ಗುರಿ ಏನು ಅನ್ನೋದು ಸ್ಪಷ್ಟತೆ ಇರ್ಬೇಕು ನಮಗೆ. ಗುರಿ ಏನು ಅನ್ನೋದು ನಮಗೆ ಸ್ಪಷ್ಟತೆ ಇಲ್ಲ ಅಂದ್ರೆ ನಾವು ಹೋಗೋ ದಾರಿ ತಪ್ಪೋ ಸಾಧ್ಯತೆ ಇರುತ್ತೆ, ಅಥವಾ ಹೋಗೋ ದಾರಿಯನ್ನ ತಲುಪಬೇಕಲ್ಲ ಅದರಲ್ಲಿ ನಿಧಾನ ಮಾಡೋ ಸಾಧ್ಯತೆ ಇರುತ್ತೆ. ಈ ವಿಡಿಯೋ ನೋಡ್ಬೇಕಾದ್ರೆ ನಿಮಗೆ ಸುಖಪ್ರಾಪ್ತಿ ದುಃಖ ನಿವೃತ್ತಿ ಅದೇ ಈ ವಿಡಿಯೋದ ಉದ್ದೇಶ ಅಂತ ನಿಮಗೆ ಗೊತ್ತಿದ್ರೆ, ಇದನ್ನ ನೋಡ್ಬೇಕಾದ್ರೆ ಅಥವಾ ಕೇಳಬೇಕಾದ್ರೆ ನಾ ಹೇಳೋ ವಿಚಾರಗಳಿಂದ ನೀವು ಯಾವ ರೀತಿ ಸುಖಪ್ರಾಪ್ತಿ ದುಃಖ ನಿವೃತ್ತಿ ಮಾಡ್ಕೋಬಹುದು, ಯಾವ ರೀತಿ ನಿಮ್ಮ ಜೀವನಕ್ಕೆ ಇದನ್ನ ಅಳವಡಿಸ್ಕೋಬಹುದು ಅನ್ನೋದು ನಿಮ್ಗೆ ಸುಲಭವಾಗಿ ಗೊತ್ತಾಗತ್ತೆ. ಜೀವನದಲ್ಲೂ ಅಷ್ಟೇ ಒಂದ್ ಮಾತಿದೆ ಇಂಗ್ಲಿಷಲ್ಲಿ, if you do not know where to go you go nowhere ಅಂತ. ಅಂದ್ರೆ ಎಲ್ಲೋಗ್ಬೇಕು ಅನ್ನೋದು ನನಗೆ ಸ್ಪಷ್ಟವಾಗಿ ಗೊತ್ತಿಲ್ಲದೆ ಹೋದ್ರೆ ಎಲ್ಲೆಲ್ಲೋ ಹೊರ್ಟೋಗ್ಬಿಡ್ತೀವಿ ನಾವು. ಅಥವಾ ಹೋಗೋ ಜಾಗಕ್ಕೆ ಏನಾಗತ್ತೆ ಅಂದ್ರೆ ನಿಧಾನ ಮಾಡ್ಬಿಡ್ತೀವಿ ಹೋಗಿ ತಲುಪೋ ಅಂತದ್ನ. ಹಾಗಾಗಿ ಯಾವುದೇ ಕೆಲಸ ಮಾಡ್ಬೇಕಾದ್ರೂ ನಮ್ಮ ಗುರಿಯ ಬಗ್ಗೆ ನಮ್ಗೆ ತುಂಬಾ ಸ್ಪಷ್ಟತೆ ಇರಬೇಕು. ಇದನ್ನ ನಾವು ಗಮನದಲ್ಲಿ ಇಟ್ಕೋಬೇಕು. ಇವತ್ತಿನ ಈ ಒಂದು ಯೂಟ್ಯೂಬ್ ವಿಡಿಯೋ ಇದರ ಶೀರ್ಷಿಕೆ ಏನಪ್ಪಾ ಅಂದ್ರೆ ಲೈಫು ಇಷ್ಟೇನೆ ಅಂತ. ಏನ್ ಲೈಫು ಇಷ್ಟೇನೆ ಅಂದ್ರೆ ಲೈಫು ತುಂಬಾ ಸರಳ ಅಂತ. Life is very easy but we make it very complicated. ಅಂದ್ರೆ ಜೀವನ ಬಹಳ ಸರಳ, ಆದ್ರೆ ಸರಳವಾಗಿ ಜೀವಿಸುವವರು ತುಂಬಾ ವಿರಳ. ನಾವಾಗೆ ಜೀವನವನ್ನ ಕಠಿಣವಾಗಿ ಮಾಡ್ಕೊಂಡ್ಬಿಡ್ತೀವಿ. ಕಾರಣ ಏನಪ್ಪಾ ಅಂದ್ರೆ ಜೀವನ ಯಾವ ರೀತಿ ಇದೆಯೋ ಆ ರೀತಿ ಜೀವನದ ಬಗ್ಗೆ ಪರಿಕಲ್ಪನೆ ಇಲ್ಲದೆ ನಮಗ್ ಬೇಕಾದ ರೀತಿ ಜೀವನವನ್ನ ನೋಡೋ ಅಂಥದ್ದು. ಹಾಗಾಗಿ ಲೈಫು ಇಷ್ಟೇನೆ. ಏನ್ ಲೈಫು ಇಷ್ಟೇನೆ ಅಂದ್ರೆ ಕೆಲವು ತಡೆಯಬಾರದ ವೃತ್ತಿಗಳು ಅಂತ ಒಂದ್ ಮಾತಿದೆ. ತಡೆಯಬಾರದ ವೃತ್ತಿಗಳು ಹಂಗಂದ್ರೇನು ಅಂದ್ರೆ ಲೈಫ್ನ ಸರಳ ಮಾಡ್ಕೊಳಕ್ಕೆ ಇದೆಲ್ಲ ಒಂದಷ್ಟು ಸೂತ್ರಗಳು. ಇವತ್ತಿನ ದಿವಸ ನಾನು ಬಹಳ ಸಣ್ಣ ಸಣ್ಣ ವಿಚಾರವನ್ನ ನಿಮ್ ಜೊತೆ ಹಂಚ್ಕೋತೀನಿ. ಈ ಸಣ್ಣ ಸಣ್ಣ ವಿಚಾರಗಳು ಜೀವನದಲ್ಲಿ ಅತ್ಯಂತ ದೊಡ್ಡ ದೊಡ್ಡದಾದ ಮಾರ್ಪಾಡನ್ನ ನಮಗೆ ತಂದ್ಕೊಡತ್ತೆ. ಹಾಗಾಗಿ ಈ ವಿಡಿಯೋವನ್ನ ಈಗಲೇ ಹೇಳ್ತಾ ಇದ್ದೀನಿ, ಒಂದು ಸಾರಿ ಎರಡು ಸರಿ ಅಲ್ಲ, ಹತ್ತದ್ನೈದು ಸರಿ ಯಾರು ನೀವು ನೋಡ್ಬೇಕು. ಯಾಕಂದ್ರೆ ಈ ವಿಚಾರಗಳು ನಿಮ್ಮ ಮನಸ್ಸಿನಲ್ಲಿ ಚೆನ್ನಾಗಿ ದಾಖಲಾಗ್ಬೇಕು. ಲೈಫು ಇಷ್ಟೇನೆ ನೋಡಿ. ಹೊಟ್ಟೆ ಹಸಿದಾಗ ಊಟ ಮಾಡುವಂಥದ್ದು, ಬಾಯಾರಿಕೆ ಆದಾಗ ನೀರು ಕುಡಿಯುವಂಥದ್ದು, ನಿದ್ದೆ ಬಂದಾಗ ಮಲಗೋ ಅಂಥದ್ದು, ಯಾವ ಸಮಯದಲ್ಲಿ ಏನ್ ಮಾಡಬೇಕು ಅಂತ ಮನಸ್ಸು ಬಯಸತ್ತೋ ಅದನ್ನ ಮಾಡೋ ಅಂಥದ್ದು. ಅಂದ್ರೆ ದುಃಖ ಬರುತ್ತೆ, ದುಃಖ ಬಂದಾಗ ಕಷ್ಟಪಟ್ಟು ಅದನ್ನ ತಡ್ಕೋಬಾರ್ದು. ನಮ್ ಜೀವನ ಸರಳವಾಗ್ಬೇಕಂದ್ರೆ ದುಃಖ ಬಂದಾಗ ದುಃಖ ಪಡೋ ಅಂಥದ್ದು, ಅಳು ಬಂದ್ರೆ ಅಳೋ ಅಂಥದ್ದು, ನಗು ಬಂದಾಗ ನಗೋ ಅಂಥದ್ದು. ಈ ರೀತಿ ನಾವು ಬದುಕ್ತಾ ಹೋದಾಗ ಲೈಫು ತುಂಬಾನೇ ಸರಳವಾಗತ್ತೆ. ನಾವು ಹೊಟ್ಟೆ ಹಸ್ದಾಗ ತಿನ್ಬೇಕು ತಿನ್ಬೇಕು ಅಂದ್ಬಿಟ್ಟು ತಿಂತಾನೆ ಕೂತ್ಕೊಂಡ್ಬಿಡೋದಲ್ಲ, ಎಷ್ಟು ತಿನ್ಬೇಕೋ ಅಷ್ಟು ತಿನ್ಬೇಕು. ಅದೇ ರೀತಿ ದುಃಖ ಬರುತ್ತೆ, ದುಃಖ ಬಂದಾಗ ಜೀವನ ಪರ್ಯಂತ ದುಃಖಿಸ್ ದುಃಖಿಸ್ಕೊಂಡು ಕೂತ್ಕೊಂಡ್ಬಿಡೋದಲ್ಲ, ಒಂದ್ ಸ್ವಲ್ಪ ಸಮಯ ಆ ದುಃಖದ ಸ್ಥಿತಿಗೆ ಮನಸ್ಸು ಹೋಗ್ಬೇಕು. ಎಷ್ಟು ಬೇಗ ಸಾಧ್ಯ ಅಷ್ಟು ಬೇಗ ಆ ದುಃಖದ ಸ್ಥಿತಿಯಿಂದ ನಾವು ಹೊರಗಡೆ ಬರಬೇಕು, ಅಲ್ಲೇ ಕೂತ್ಕೋಬಾರ್ದು. ಕೋಪ ಬಂದಾಗ ಕೋಪಿಸ್ಕೊಳ್ಳೋ ಅಂಥದ್ದು, ಕೋಪಿಸ್ಕೊಳ್ದೆ ಕಷ್ಟಪಟ್ಟು ಕೋಪವನ್ನ ತಡ್ಕೋಬಾರ್ದು. ಆದ್ರೆ ಕೋಪವನ್ನ ನಿರಂತರವಾಗಿ ನಾವು ನಿರಂತರವಾಗಿ ನಾವು ಕ್ಯಾರಿ ಮಾಡ್ತಾ ಹೊರಟೋಗ್ಬಿಡ್ಬಾರ್ದು. ಎಷ್ಟು ಸಾಧ್ಯ ಅಷ್ಟು ಬೇಗ ಆ ಕೋಪದಿಂದ ವಾಪಸ್ಸು ಬರೋ ಅಂಥದ್ದು. ಈ ರೀತಿ ನಾವು ಬದುಕ್ತಾ ಹೋದಾಗ ಜೀವನ ತುಂಬಾನೇ ಸರಳವಾಗತ್ತೆ. ಮನುಷ್ಯನಿಗೆ ಎರಡು ತುಂಬಾ ಮುಖ್ಯವಾಗತ್ತೆ. ಒಂದು ನಮ್ಮ ಅಭ್ಯಾಸಗಳು, ಎರಡನೇದು ನಮ್ಮ ಹವ್ಯಾಸ. ಲೈಫ್ ಇಷ್ಟೇ, ಅಭ್ಯಾಸ ಅಂದ್ರೆ ಒಳ್ಳೆ ಒಳ್ಳೆ ಅಭ್ಯಾಸಗಳನ್ನ ನಾವು ರೂಢಿಸ್ಕೋಬೇಕು. ಎರಡನೇದು ಹವ್ಯಾಸ. ಹವ್ಯಾಸ ಅಂದ್ರೆ ಪ್ರತಿಯೊಬ್ಬರಿಗೂ ಜೀವನದಲ್ಲಿ ಯಾವ್ದಾದ್ರು ಒಂದು ಉತ್ತಮವಾದ ಹವ್ಯಾಸ ಇರಬೇಕು. ನೃತ್ಯ ಮಾಡುವಂತ ಹವ್ಯಾಸನೋ, ಯೋಗ ಮಾಡುವಂತ ಹವ್ಯಾಸನೋ, ಅಥವಾ ಪ್ರಕೃತಿನ ನೋಡಿ ಆಸ್ವಾದನೆ ಮಾಡುವಂತ ಹವ್ಯಾಸನೋ, ಅಥವಾ ಭರತನಾಟ್ಯದ ಹವ್ಯಾಸನೋ, ಓದೋವಂತ ಹವ್ಯಾಸನೋ, ಆ ರೀತಿ ನಾವು ರೂಢಿಸ್ಕೊಳ್ಳುವಂತ ಹವ್ಯಾಸ ನಮ್ಮ ಜೀವನಕ್ಕೆ ಸುಖ ಪ್ರಾಪ್ತಿ ಆಗ್ಬೇಕು ಅಂತ ಒಂದಷ್ಟು ಹವ್ಯಾಸಗಳನ್ನ ನಾವು ರೂಢಿಸ್ಕೊಳ್ಳುವಂಥದ್ದು. ಇದೆಲ್ಲದರ ಜೊತೆಗೆ ಯಾವ ರೀತಿ ಬದುಕ್ಬೇಕಪ್ಪ ಅಂದ್ರೆ ನಮ್ಮ ಶಾಸ್ತ್ರಗಳು ಹೇಳೋ ಅಂಥದ್ದು, ಬೇರೆಯವರು ನಮ್ಮನ್ನ ಯಾವ ರೀತಿ ನೋಡಬಾರ್ದು, ಕಾಣಬಾರ್ದು ಅಂತ ಇರುತ್ತೋ ಅದೇ ರೀತಿ ನಾವು ಬೇರೆಯವ್ರನ್ನ ನೋಡಬಾರ್ದು, ಕಾಣಬಾರ್ದು. ಅಂದ್ರೆ ಬೇರೆಯವರು ನನ್ನ ಜೊತೆ ಯಾವ ರೀತಿ ನಡ್ಕೋಬೇಕು ಅಂತ ನಾವು ಬಯಸ್ತೀವೋ ನಾವು ಬೇರೆಯವ್ರ ಜೊತೆ ಅದೇ ರೀತಿ ನಡ್ಕೊಂಡ್ಬಿಟ್ರೆ ಜೀವನ ತುಂಬಾ ಚೆನ್ನಾಗಿರತ್ತೆ, ತುಂಬಾ ಸರಳವಾಗಿರತ್ತೆ. ಬೇರೆಯವರು ನಮ್ ಜೊತೆ ಯಾವ ರೀತಿ ನಡ್ಕೋಬೇಕು ಅನ್ನೋದು ನಾವು ತುಂಬಾ ಅಪೇಕ್ಷೆ ಪಡ್ತೀವಿ. ಅದೇ ಅದೇ ರೀತಿ ನಾವು ಬೇರೆಯವ್ರ ಹತ್ರ ನಡ್ಕೋತಾ ಇದೀವಾ ಅಂತ ಕೇಳಿದಾಗ ಅಲ್ಲೊಂದು ಪ್ರಶ್ನಾರ್ಥಕ. ಇದನ್ನೆಲ್ಲ ನಾವೇನ್ ಮಾಡ್ಬೇಕು ಅಂದ್ರೆ ಗಮನಿಸ್ಕೋಬೇಕು. ತಪ್ಪು ಮಾಡ್ಬೇಕು ಜೀವನದಲ್ಲಿ, ಆಗತ್ತೆ, ಕೆಲವು ಸರಿ ಗೊತ್ತಿದ್ದು ಆಗತ್ತೆ, ಕೆಲವು ಸರಿ ಗೊತ್ತಿಲ್ದೇನೂ ಆಗತ್ತೆ. ಆದ್ರೆ ಮಾಡಿದ ತಪ್ಪನ್ನ ಮತ್ತೆ ಮತ್ತೆ ಮಾಡ್ಕೊಂಡು ಹೋಗ್ಬಾರ್ದು. ತಪ್ಪು ಮಾಡಿದಾಗ ಅದನ್ನ ಅವಲೋಕನ ಮಾಡ್ಬೇಕು. ನಾನ್ ಮಾಡಿರೋದು ತಪ್ಪು ಅಂತ ನಾವು ಒಪ್ಕೋಬೇಕು. ಒಪ್ಕೊಂಡು ಆ ತಪ್ಪನ್ನ ತಿದ್ಕೊಂಡು ಇನ್ನೊಂದ್ಸರಿ ಆ ತಪ್ಪನ್ನ ಮಾಡದೆ ಮುಂದೆ ಹೋಗ್ಬೇಕು. ತಿರ್ಗಾ ಬೇರೆ ತಪ್ಪು ಮಾಡ್ತೀವಿ ನಾವು, ಮಾಡದೆ ಇರಕ್ಕಾಗಲ್ಲ. ಆದ್ರೆ ಎಲ್ಲಿ ತನಕ ತಪ್ಪುಗಳಿಂದ ನಾವು ಪಾಠವನ್ನ ಕಲಿತೀವೋ ಆಗ ನಾವು ಮಾಡೋ ಅಂತ ತಪ್ಪು ನಮಗೆ ಒಬ್ಬ ಶಿಕ್ಷಕನಾಗಿ ಪಾಠವನ್ನ ಕಲಿಸ್ತಾ ಇರತ್ತೆ. ಹಾಗಾಗಿ ಅದು ಜೀವನದಲ್ಲಿ ಸಹಜವಾಗಿ ತಗೋಬೇಕು. ಅದೇ ರೀತಿ ಬೇರೆಯವರು ತಪ್ಪು ಮಾಡ್ತಾ ಇರ್ತಾರೆ, ನಮ್ ಜೊತೆ ಇರೋರು, ನಮ್ಮ ಸಹಪಾಠಿಗಳು ಅಥವಾ ಮತ್ಯಾರೋ, ಅದನ್ನ ಕ್ಷಮಿಸುವ ಗುಣವನ್ನ ನಾವು ಬೆಳೆಸ್ಕೋಬೇಕು. ಅವರನ್ನ ಕ್ಷಮಿಸಿದಾಗ ಏನಾಗತ್ತೆ, ನನ್ನಲ್ಲಿ ಒಂದು ಉತ್ತಮವಾದ ಪರಿವರ್ತನೆ ಬರುತ್ತೆ, ನನ್ನಲ್ಲಿ ಒಂದು ಸಕಾರಾತ್ಮಕವಾದ ಚೇತನ ಉದ್ಭವ ಆಗತ್ತೆ. ಹಾಗಾಗಿ ಈ ರೀತಿ ನಾವೇ ಯೋಚನೆ ಮಾಡ್ತಾ ಹೋದ್ರೆ ಜೀವನವನ್ನ ಬಹಳವಾಗಿ ಸರಳೀಕರಿಸ್ಬೋದು. ಅಭ್ಯಾಸಗಳು ಅಂತ ಹೇಳ್ದೆ, ಹವ್ಯಾಸಗಳು ಅಂತ ಹೇಳ್ದೆ. ಪ್ರತಿ ದಿವಸ ಬೆಳಗ್ಗೆ ಸೂರ್ಯೋದಯಕ್ಕೆ ಮುಂಚೆ ಏಳೋ ಅಂತದ್ದು. ಯಾಕಂದ್ರೆ ಸೂರ್ಯೋದಯಕ್ಕೆ ಮುಂಚೆ ನಾವು ಎದ್ದಾಗ ಮನುಷ್ಯನಿಗೆ ದೈಹಿಕವಾದ, ಮಾನಸಿಕವಾದ, ಆಧ್ಯಾತ್ಮಿಕವಾದ ಶಕ್ತಿ ಸಾಮರ್ಥ್ಯಗಳು ವೃದ್ಧಿ ಆಗತ್ತೆ. ಆಗ ನಮ್ಗೆ ಸುಖ ಪ್ರಾಪ್ತಿ ಮಾಡ್ಕೊಳ್ಳೋಕ್ಕೆ ತುಂಬಾ ಅನುಕೂಲವಾಗತ್ತೆ. ಬೆಳಗ್ಗೆ ಬೇಗ ಎದ್ದಾದ್ಮೇಲೆ ಒಂದಷ್ಟು ವಾಕಿಂಗ್ ಮಾಡುವಂಥದ್ದು, ಅಥವಾ ಒಂದಷ್ಟು ಯೋಗ, ಧ್ಯಾನ, ಪ್ರಾಣಾಯಾಮಗಳನ್ನ ಮಾಡುವಂಥದ್ದು, ಅಥವಾ ಒಂದಷ್ಟು ಶಾಸ್ತ್ರದ ಅಧ್ಯಯನ ಮಾಡುವಂಥದ್ದು, ಈ ರೀತಿ ಉತ್ತಮವಾದ ನಮ್ಮ ಬೆಳಗು ತುಂಬಾ ಚೆನ್ನಾಗಿ ಪ್ರಾರಂಭವಾಗಬೇಕು. ಈ ರೀತಿ ಬೆಳಗು ಚೆನ್ನಾಗಿ ಪ್ರಾರಂಭವಾದ್ರೆ ಇಡೀ ದಿನ ನಮ್ಗೆ ಚೆನ್ನಾಗಿರತ್ತೆ. ಎಲ್ಲೇ ಹೋದ್ರೂ ಸಮಯಕ್ಕೆ ಸರಿಯಾಗಿ ಹೋಗುವಂಥದ್ದು, ಸಮಯದ ಒಂದು ಪರಿಪಾಲನೆ ಮಾಡೋ ಅಂಥದ್ದು. ಯಾವಾಗ ನಾವು ಸಮಯಕ್ಕೆ ಬೆಲೆ ಕೊಡ್ತೀವೋ ಸಮಯ ನಮಗೆ ಬೆಲೆ ಕೊಡತ್ತೆ. So life teaches the value of time, time teaches the value of life ಅಂತ ಒಂದ್ ಮಾತಿದೆ. ಸಮಯ ನಮಗೆ ಜೀವನದ ಬೆಲೆಯನ್ನ ಕಲ್ಸ್ಕೊಡತ್ತೆ. ನಾವ್ ಎಷ್ಟೇ ಬಯಸಿದ್ರು ಒಂದು ಕ್ಷಣನೂ ಎಕ್ಸ್ಟ್ರಾ ಈ ಭೂಮಿಯಲ್ಲಿ ಬದುಕಕ್ಕಾಗಲ್ಲ. ಹಾಗಾಗಿ ಪ್ರತಿಯೊಂದು ಸಮಯವೂ ಬಹಳ ಮುಖ್ಯವಾಗಿರುತ್ತೆ. ಸಮಯವನ್ನ ಚೆನ್ನಾಗಿ ಸದುಪಯೋಗ ಪಡಿಸ್ಕೊಳ್ಳೋ ಅಂತದ್ದು. ಯಾರಿಗೋ ಏನೋ ಮಾತು ಕೊಟ್ಟಿರ್ತೀವಿ, ನಾವು ಸುಲಭವಾಗಿ ಪ್ರಾಮಿಸ್ ಮಾಡ್ತೀವಿ, ಆ ಪ್ರಾಮಿಸ್ನ ಮಿಸ್ ಮಾಡದೆ ಜಾಸ್ತಿ ಆಗೋಗಿರುತ್ತೆ. ಯಾರಿಗೋ ಏನೋ ಮಾತು ಕೊಡಕ್ ಮುಂಚೆ ಒಂದ್ ಹತ್ತು ಬಾರಿ ಯೋಚನೆ ಮಾಡಿ ನಾವು ಮಾತು ಕೊಡ್ಬೇಕು. ಒಂದ್ಸರಿ ಮಾತು ಕೊಟ್ಟಾದ್ಮೇಲೆ ಕಷ್ಟನೋ ನಷ್ಟನೋ ನಾವು ಅದನ್ನ ನೆರವೇರಿಸ್ಬೇಕು. ಇಲ್ಲಾಂದ್ರೆ ನಮ್ಮಲ್ಲೇನೆ ಒಂದು ನಕಾರಾತ್ಮಕತೆಯಾದ ಒಂದು ಎನರ್ಜಿ ಪ್ರೊಡ್ಯೂಸ್ ಆಗೋಗುತ್ತೆ, ಅಥವಾ ನಮಗೆ ಗಿಲ್ಟ್ ಫೀಲಿಂಗ್ ಅಂತೀವಿ, ತಪ್ಪಿತಸ್ಥ ಮನೋಭಾವನೆ ಇರುತ್ತೆ. ಜೊತೆಗೆ ಅವರ ದೃಷ್ಟಿಕೋನದಲ್ಲೂ ನಾವು ಕೀಳಾಗ್ತೀವಿ. ನೋಡಿ, ಇದೆಲ್ಲ ಜೀವನದ ಅತ್ಯಂತ ಸರಳವಾದ ನಿಯಮಗಳು. ಈ ರೀತಿ ಯಾರು ಬೇಕಾದ್ರೆ ಬದುಕ್ಬೋದು, ಅಂತದೇನು ಕಷ್ಟವಿಲ್ಲ. ಆದ್ರೆ ಈ ರೀತಿ ಬದುಕ್ಬೇಕಾದ್ರೆ ನಮಗೆ ಈ ವಿಚಾರಗಳು ಯಾವಾಗ್ಲೂ ನಮ್ಮ ತಲೆ ಒಳಗಡೆ ಓಡ್ತಾ ಇರಬೇಕು. ಇನ್ನೊಂದೇನಪ್ಪಾ ಅಂದ್ರೆ, ಇನ್ನೂ ಸುಲಭ ಮಾಡ್ಬಿಡೋಣ ನಾವು. ಲೈಫು ಇಷ್ಟೇನೆ, ಏನೇ ಮಾಡ್ಬೇಕಾದ್ರೂ ಮನಸ್ಸಿಗೆ ಬಂದಿದ್ದೆಲ್ಲ ಮಾಡಿ, ಇಷ್ಟ ಬಂದಿದ್ದೆಲ್ಲ ಮಾಡಿ, ಇಷ್ಟ ಬಂದಾಗೆ ಬದುಕಿ. ಅದೇ ಒಂದೇ ಒಂದ್ ಪ್ರಶ್ನೆ ಹಾಕೋಬೇಕು, ನಾ ಏನೋ ಮಾಡಕ್ ಹೋಗ್ತಾ ಇದ್ದೀನಲ್ಲ, ಇದರಿಂದ ನನಗೇನಾದ್ರು ತೊಂದರೆ ಆಗತ್ತಾ? ನಿಮ್ಗೇನೋ ಇಷ್ಟ ಬಂತು ಅಂತ ಮಾಡಕ್ ಹೊರಟಿದ್ದೀರಾ, ಅದು ನಿಮಗೆ ತೊಂದರೆ ಕೊಟ್ಬಿಟ್ರೆ ಅದ್ ಮಾಡಿ ಏನ್ ಪ್ರಯೋಜನ ಆಯ್ತು? ಹೌದಾ ಅಲ್ವಾ? ನಿಮ್ಮ ದುಃಖಕ್ಕೆ ನೀವೇ ಕಾರಣರಾಗ್ತಾ ಇದ್ದೀರಾ ಅಂತ ಅರ್ಥ. ಹಾಗಾಗಿ ಏನ್ ಮಾಡ್ಬೇಕಾದ್ರೂ ನಾ ಮಾಡ್ತಾ ಇರೋದು ನನಗೆ ಅನುಕೂಲವಾಗ್ತಾ ಇದ್ಯಾ ಅಂತ ನೋಡಿ ಮಾಡುವಂಥದ್ದು. ಎರಡನೇ, ನನಗೇನೋ ಅನುಕೂಲವಾಗ್ತಾ ಇದೆ, ನನಗೇನೋ ಒಳ್ಳೇದಾಗ್ತಾ ಇದೆ. ನಾವು ಕೇವಲ ನಮಗೋಸ್ಕರ ಮಾತ್ರ ನಾವು ಹುಟ್ಟಿಲ್ಲ, ನಮ್ ಸುತ್ತಮುತ್ತ ಇರೋರು ಚೆನ್ನಾಗಿರ್ಬೇಕಲ್ಲ. ನಾನ್ ತಗೊಳ್ಳೋ ಅಂತ ಯಾವ್ದೋ ನಿರ್ಧಾರ, ನಾ ಮಾಡೋ ಅಂತ ಯಾವ್ದೋ ಕೆಲಸ, ನನ್ನ ಯಾವ್ದೋ ಒಂದು ಅಭ್ಯಾಸ ನನಗೆ ಅನುಕೂಲವಾಗ್ತಾ ಇದೆ, ಅದರಿಂದ ಬೇರೆಯವ್ರಿಗೆ ತೊಂದರೆ ಆಗ್ತಾ ಇದೆ ಅಂದ್ರೆ ಅದನ್ನ ಮಾಡಬಾರ್ದು. ನನಗ್ ತೊಂದರೆ ಆಗತ್ತೆ ಅಂದ್ರೂ ನಾನು ಅದನ್ನ ಮಾಡಬಾರ್ದು, ಅದರಿಂದ ಬೇರೆಯವ್ರಿಗೆ ತೊಂದರೆ ಆಗತ್ತೆ ಅಂದ್ರೂ ಅದನ್ನ ಮಾಡಬಾರ್ದು. ಯಾಕಂದ್ರೆ ಅದರಿಂದ ನಕಾರಾತ್ಮಕವಾದ ಕರ್ಮವನ್ನ ನಾವು ಉತ್ಪತ್ತಿ ಮಾಡ್ಕೋತೀವಿ, ಅದರಿಂದ ನಮ್ ಜೀವನ ಇನ್ನೊಂದಷ್ಟು ದುಃಖಕ್ಕೆ ಕಾರಣವಾಗತ್ತೆ. ಇದನ್ನೆಲ್ಲ ನಾವು ಅಳವಡಿಸ್ಕೋತಾ ಬರ್ಬೇಕು. ಒಂದು ಕಗ್ಗ ನೋಡೋಣ, ಜೀವನ ಸುಲಭ ಅನ್ನೋದಕ್ಕೆ. ಜೀವನ ಇಷ್ಟೇನೆ. ಇರುವ ಕೆಲಸವ ಮಾಡು ಕಿರಿದೆನದೆ ಮನವಿಟ್ಟು, ದೊರೆತುದ ಅಸಾಧವೆಂದುಣ್ಣು ಗೊಣಗಿಡದೆ, ಬರಿಸು ಲೋಕದ ಬರವ ಪರಮಾರ್ಥವನ್ನು ಬಿಡದೆ, ಹೊರಡು ಕರೆ ಬರಲ್ ಅಳದೆ ಮಂಕುತಿಮ್ಮ. ನೋಡಿ ಎಂತ ಅದ್ಭುತವಾದ ಕಗ್ಗ. ಜೀವನ ಎಷ್ಟು ಸುಲಭ. ಇರುವ ಕೆಲಸವ ಮಾಡು ಕಿರಿದೆನದೆ ಮನವಿಟ್ಟು. ಏನೋ ಕೆಲಸ ಒಪ್ಕೊಂಡಿರ್ತೀರಾ, ನಾ ಮನುಷ್ಯನಾಗಿ ಹುಟ್ಟಿರ್ತೀವಿ, ಏನೇನೋ ಮಾಡ್ಬೇಕಾಗಿದೆ, ಅದ್ ಮಾಡೋದನ್ನ ಸಂತೋಷವಾಗಿ ಮಾಡಿ, ಸುಖವಾಗಿ ಮಾಡಿ. ಮಾಡ್ಬೇಕಲ್ಲಪ್ಪ ಅಂತ ಮಾಡ್ಬೇಡಿ. ಯಾವ ಕೆಲಸವೂ ಚಿಕ್ಕದಿಲ್ಲ, ಯಾವ ಕೆಲಸವೂ ದೊಡ್ಡದಿಲ್ಲ. ಸಣ್ಣ ಕೆಲಸ ಆಗಿರ್ಬೋದು, ದೊಡ್ಡ ಕೆಲಸ ಆಗಿರ್ಬೋದು, ದೇವರ ಕೆಲಸ ಅಂತ ಮಾಡಿ.
ಮನಸ್ಸು ಇರುವ ಕೆಲಸವ ಮಾಡು ಕಿರಿದೆನದೆ ಮನವಿಟ್ಟು ದೊರೆತುದ ಅಸಾಧವೆಂದುಣ್ಣು ಗೊಣಗಿಡ. ಏನೋ ಕೆಲಸ ಮಾಡಿರ್ತೀವಿ, ಏನೋ ಅಪೇಕ್ಷೆ ಇಟ್ಕೊಂಡು ಏನೋ ಪ್ರಯತ್ನ ಪಟ್ಟಿರ್ತೀವಿ. ಕೆಲವು ಸರಿ ಪ್ರಯತ್ನ ಫಲಿಸತ್ತೆ, ಕೆಲವು ಸರಿ ಫಲಿಸಲ್ಲ. ತಲೆ ಕೆಡ್ಸ್ಕೋಬೇಡಿ ಅದ್ರ ಬಗ್ಗೆ. ಏನ್ ಬರುತ್ತೋ ಅದನ್ನ ಭಗವಂತ ಪ್ರದ ಪ್ರಸಾದ ಅಂತ ಸ್ವೀಕರಿಸಿ. ನೀವೇನೋ ಅನ್ಕೊಂಡಿರ್ತೀರಾ, ಅನ್ಕೊಂಡಂತ ಫಲಿತಾಂಶ ಬರಲ್ಲ, ಸ್ವಲ್ಪ ಬೇಜಾರಾಗತ್ತೆ, ದುಃಖ ಆಗತ್ತೆ, ನಾವಾಗ್ಲೇ ಹೇಳ್ದಂಗೆ ಕೋಪಾನು ಬರತ್ತೆ. ಸ್ವಲ್ಪ ಹೊತ್ತು ಅದಾದ್ಮೇಲೆ ವಾಪಸ್ ಸಹಜ ಸ್ಥಿತಿಗೆ ನೀವು ಬಂದ್ಬಿಡ್ಬೇಕು. ಏನ್ ಬರುತ್ತೋ ಅದು ನನ್ನ ಪಾಲಿಗೆ ಬಂದಿದ್ದು ಪಂಚಾಮೃತ ಅಂತ ನಾವು ತಗೊಂಬಿಟ್ಟಾಗ, ಪ್ರಸಾದವಂತ ನಾವು ತಗೊಂಬಿಟ್ಟಾಗ ಜೀವನ ಚೆನ್ನಾಗಿರುತ್ತೆ. ಹೊರಡು ಕರೆ ಬರಲ್ ಅಳದೆ ಮಂಕುತಿಮ್ಮ. ನೋಡಿ, ನಮ್ಗೇನೇ ಸಮಸ್ಯೆಗಳಿರ್ಬೋದು, ಏನೇ ಕಷ್ಟಗಳಿರ್ಬೋದು, ಏನೇ ಕಾಯಿಲೆಗಳಿರ್ಬೋದು, ಎಲ್ಲ ಟೆಂಪರ್ವರಿ ಮಾತ್ರ. ಯಾಕಂದ್ರೆ ನಾವು ಪರ್ಮನೆಂಟ್ ಆಗಿ ಇಲ್ಲಿ ಇರಲ್ವಲ್ಲ. ಹೊರಡು ಕರೆ ಬರಲ್ ಅಳದೆ ಮಂಕುತಿಮ್ಮ. ಏನೋ ಭಗವಂತ ಯಾವಾಗ್ಲೂ ಕರೀತಾನೆ. ಎಲ್ಲ ಹೋಗೋ ಕಡೆಗೆ ನಾವು ಚಲಿಸ್ತಾ ಇದೀವಿ, ಯಾವಾಗ್ಲೂ ಹೋಗ್ತೀವಿ. ಹಾಗಾಗಿ ಹೋಗೋ ಸಮಯದಲ್ಲಿ ನಗ್ನಗ್ತಾ ಹೋಗ್ಬೇಕಂತೆ. ಹೋಗೋ ಸಮಯದಲ್ಲಿ ನಗ್ನಗ್ತಾ ಹೋಗ್ಬೇಕು ಅಂದ್ರೆ ಆ ನಗ್ತಾ ಇರೋದ್ ನಮ್ಗೆ ಅಭ್ಯಾಸ ಆಗ್ಬೇಕಲ್ಲ. ಹಾಗಾಗಿ ಈಗ್ಲಿಂದಲೇ ನಗ್ತಾ ಇರೋದನ್ನ ನಾವು ಅಭ್ಯಾಸವನ್ನ ಮಾಡ್ಕೋಬೇಕು. ಜೊತೆಗೆ ಇನ್ನೊಂದು ಮುಖ್ಯವಾದ ವಿಚಾರ ಏನಪ್ಪಾ ಅಂದ್ರೆ, ಮನುಷ್ಯನ್ಗೆ ಏನೋ ಭವಿಷ್ಯ ಅನ್ನೋದಿದೆ. ಭವಿಷ್ಯ ಅನ್ನೋದು ನಮ್ ಕೈಲಿಲ್ಲ, ಇನ್ನೂ ಬಂದಿಲ್ಲ. ಹಾಗಾಗಿ ತುಂಬಾ ಜಾಸ್ತಿ ಅದ್ರ ಬಗ್ಗೆ ತಲೆ ಕೆಡಿಸ್ಕೋತಾ ಕೂತ್ಕೋಬಾರ್ದು. ಲೈಫ್ ಇಷ್ಟೇನೆ. ನಮ್ ಕೈಲಿ ಈ ಕ್ಷಣ ಅನ್ನೋದು ನಮ್ ಕೈಲಿದೆ. ಯಾವ್ದೋ ಕಳೆದಿದೆ ಹಿಂದೆ, ಕಳೆದೋಗಿರೋ ಘಟನೆಗಳು ಏನೋ ನೋವೋ ದುಃಖನೋ ಆಗಿರುತ್ತೆ, ಅದನ್ನ ನೆನ್ಸ್ಕೊಂಡ್ ನೆನ್ಸ್ಕೊಂಡು ಕೊರಗ್ತಾ ಕೂತ್ಕೋಬಾರ್ದು. ಲೈಫ್ ಇಷ್ಟೇನೆ. ಪ್ರೆಸೆಂಟ್ ಮಾತ್ರ ನಮ್ ಕೈಲಿದೆ, ಈ ಕ್ಷಣ ಮಾತ್ರ ನಮ್ ಕೈಲಿದೆ, ಇವತ್ತು ನಮ್ ಕೈಲಿದೆ. ಕಳೆದೋಗಿರೋ ಹಿಂದು ನಮ್ ಕೈಲಿಲ್ಲ, ಬರ್ಬೇಕಾದ ಮುಂದು ನಮ್ ಕೈಲಿಲ್ಲ. ನಮ್ ಕೈಲಿರೋ ಅಂತದ್ದು ಈ ಕ್ಷಣ. ಇದನ್ನೇ ಪ್ರೆಸೆಂಟ್ ಅಂತೀವಿ. ಅದಕ್ಕೆ ಪ್ರೆಸೆಂಟ್ ಅಂದ್ರೆ ಗಿಫ್ಟ್ ಅಂತ. Present gift. ನಾನೇನಿವತ್ತು ಈ ಆಡಿಯೋದಲ್ಲಿ ಹೇಳ್ತಾ ಇದ್ದೀನಿ, ಈ ವಿಡಿಯೋ ಮೂಲಕ ನಿಮಗೆ ಇದನ್ನ ಒಂದು ಹತ್ತರಿಂದ ಹದಿನೈದು ಸರಿ ಪದೇ ಪದೇ ಕೇಳಿ, ಪ್ರತಿಯೊಂದು ಪದವನ್ನ ನಿಮ್ಮ ಚಿತ್ತದಲ್ಲಿ ನೀವು ಕೂರಿಸ್ಕೊಂಡ್ರೆ ಅವಾಗ ನಿಮ್ಗೆ ಈ ರೀತಿ ಬದುಕಕ್ಕೆ ಅನುಕೂಲವಾಗತ್ತೆ. ಪ್ರೆಸೆಂಟ್ ಈಗ ಈ ರೀತಿ ನಾವು ಬದುಕಿದ್ರೆ, ಅಳು ಬಂದಾಗ ಅಳೋದು, ನಗು ಬಂದಾಗ ನಗೋದು, ನಿದ್ದೆ ಬಂದಾಗ ನಿದ್ದೆ ಮಾಡೋದು, ಬಾಯಾರಿಕೆ ಆದಾಗ ನೀರ್ ಕುಡಿಯೋದು, ಸೊ ಮತ್ತೆ ಸಂತೋಷ ಆದಾಗ ವ್ಯಕ್ತಪಡಿಸೋದು, ದುಃಖ ಆದಾಗ ಕಣ್ಣೀರ್ ಹಾಕೋದು, ಒಳ್ಳೆ ಅಭ್ಯಾಸವನ್ನ ಬೆಳೆಸ್ಕೊಳ್ಳೋದು, ಒಳ್ಳೆ ಹವ್ಯಾಸವನ್ನ ರೂಢಿಸ್ಕೊಳ್ಳುವಂಥದ್ದು, ಬೇರೆಯವ್ರನ್ನ ಒಳ್ಳೆ ರೀತಿ ಕಾಣುವಂಥದ್ದು, ಯಾವುದೇ ಕೆಲಸ ಮಾಡ್ಬೇಕಾರೆ, ಯಾವುದೇ ನಿರ್ಧಾರ ತಗೋಬೇಕಾರೆ ನನಗ್ ಒಳ್ಳೇದಾಗತ್ತಾ, ಬೇರೆಯವ್ರಿಗೆ ಒಳ್ಳೇದಾಗತ್ತಾ, ಇದನ್ನೆಲ್ಲ ಗಮನಿಸ್ಕೊಂಡು ಬದುಕೋ ಅಂಥದ್ದು. ಅಥವಾ ಭವಿಷ್ಯದ ಬಗ್ಗೆ ತುಂಬಾ ಎದುರ್ಕೊಂಡು ತಲೆ ಕೆಡಿಸ್ಕೊಳ್ದೆ, ಕಳೆದೋಗಿರೋದ್ರ ಬಗ್ಗೆನೂ ತುಂಬಾ ತಲೆ ಕೆಡಿಸ್ಕೊಳ್ದೆ, ಪ್ರೆಸೆಂಟ್ ನ ನಾವು ಬ್ಯೂಟಿಫುಲ್ ಆಗಿ ಮಾಡ್ಕೋಬೇಕು. ಇವತ್ತಿನ ದಿನವನ್ನ ತುಂಬಾ ಚೆನ್ನಾಗಿ ನಾವು ಬದುಕಿದ್ರೆ, ಕೇಳಿಸ್ಕೊಳ್ಳಿ, ಲೈಫ್ ಇಷ್ಟೇನೆ. ಇವತ್ತಿನ ದಿನವನ್ನ ನಮ್ ಕೈಲಿದೆ, ಇದನ್ನ ಚೆನ್ನಾಗಿ ಬದುಕಿದ್ರೆ ಮುಂದಿನ ನಮ್ಮ ಬದುಕು ನಿಜವಾಗ್ಲೂ ಸುಖ ಸುಖ ಪ್ರಾಪ್ತಿಯ ಕಡೆ ಚಲಿಸತ್ತೆ.
ಹಾಗಾಗಿ ಈ ರೀತಿ ಬದುಕಿ ಎಲ್ಲಾರ್ಗೂ ಒಳ್ಳೇದಾಗ್ಲಿ. ಇದನ್ನೆಲ್ಲ ಅಳವಡಿಸೋ ಶಕ್ತಿ ಸಾಮರ್ಥ್ಯ ನಿಮಗೆ ಬರಲಿ. ದಯವಿಟ್ಟು ಪ್ರತಿಯೊಬ್ಬರು ಇದನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಈ ವಿಚಾರಗಳನ್ನ ನೂರಾರು ಜನಕ್ಕೆ ಫಾರ್ವರ್ಡ್ ಮಾಡಿ. ಕೇಳ್ಕೋತೀರಾ, ನಿಮ್ಮ ಅನಿಸಿಕೆ ಏನು ಅಂತ ಒಂದಷ್ಟು ಕಾಮೆಂಟ್ ಮಾಡಿ ತಿಳಿಸಿ. ಆ ಕಾಮೆಂಟ್ ಮಾಡಿದಾಗ ನಿಮ್ಮೊಳಗಡೆ ಇರೋ ಜ್ಞಾನ ಹೊರಗಡೆ ಬರಕ್ಕೆ ಅವಕಾಶವಾಗತ್ತೆ, ಚರ್ಚೆಗೆ ಆಸ್ಪದವಾಗತ್ತೆ. ಇದನ್ನೆಲ್ಲ ಹೇಳ್ತಾ ಹರಿ ಓಂ, ನಮಸ್ತೆ.